ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಏನೋ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹಿಮವಂತ ಋತು, ಮಾರ್ಗಶಿರ ಶುದ್ಧ ದ್ವಾದಶಿ ಉಪರಿ ತ್ರಯೋದಶಿ. ನೋಡಿ, ಬೆಳಗ್ಗೆ ಒಂದು ಹನ್ನೆರಡು ಗಂಟೆವರೆಗೂ ದ್ವಾದಶಿ ಇರ್ತದೆ, ಆಮೇಲೆ ತ್ರಯೋದಶಿ ಬರೋದ್ರಿಂದ ಇದನ್ನು ಮಹಾಪ್ರದೋಷ ಕಾಲ ಅಂತಾರೆ. ಯಾಕಂದರೆ ಸಾಯಂಕಾಲದಲ್ಲಿ ತ್ರಯೋದಶಿ ಇದ್ದರೆ ಅದು ಮಹಾಪ್ರದೋಷ ಕಾಲ. ಈ ದಿನದ ವಿಶೇಷ ಹನುಮದ್ವ್ರತ. ಹನುಮದ್ವ್ರತ ಅಂತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ದಿನ ಇದು. ಹನುಮಂತನ ದೇವಸ್ಥಾನಗಳಲ್ಲಿ ಬೇಕಾದಷ್ಟು ಪೂಜೆಗಳಾಗ್ತದೆ. ಇದು ಬಹಳ ಉತ್ತಮವಾದ ದಿನ. ಇಲ್ಲಿಂದ ಆಚೆಗೆ ಪಂಚಾಂಗಕ್ಕೆ ಬಂದಾಗ ವಾರ ಮಂಗಳವಾರ, ತಿಥಿ ದ್ವಾದಶಿ ಹನ್ನೆರಡು ಗಂಟೆವರೆಗೂ, ನಕ್ಷತ್ರ ಬಂದು ಅಶ್ವಿನಿ ನಕ್ಷತ್ರ ಸಾಯಂಕಾಲ ಆರು ಗಂಟೆ ಹದಿನೈದು ನಿಮಿಷದವರೆಗೂ ಇರ್ತದೆ. ಯೋಗ ಬಂದು ವರಿಯನ್, ಕರ್ಣ ಬಂದು ಬಾಲವ. ಅಲ್ಲಿಂದ ಆದ್ಮೇಲೆ ಮೇಷರಾಶಿಯ ಒಂದು ಭವಿ ದಿನ ಭವಿಷ್ಯಕ್ಕೆ ಬಂದಾಗ ನೋಡಿ, ಇಲ್ಲಿ ಏನಪ್ಪ ಅಂದರೆ ಈ ದಿನದಲ್ಲಿ ಮೇಷರಾಶಿಯವರಿಗೆ ಬಹಳ ಒಳ್ಳೆಯ ದಿನ. ಧನಾಗಮನ, ಕುಟುಂಬದಲ್ಲಿ ನೆಮ್ಮದಿ, ಈ ಹೂವಿನ ಬೆಳೆಗಾರರಿಗೆ ಅಲ್ಪ ಲಾಭ, ಅದೇ ರೀತಿಯಲ್ಲಿ ಕಾರ್ಯವಿಘ್ನ, ಕೆಲವು ಕಾರ್ಯ ಅಂದ್ಕೊಳ್ತಕ್ಕಂಥದ್ದು ವಿಘ್ನ ಆಗ್ತಕ್ಕಂಥದ್ದು, ವೃತ್ತಿಪರರಿಗೆ ಕ್ಷೇತ್ರದಲ್ಲಿ ಆದಾಯ. ಈ ದಿನ ನೀವು ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವರು ಉತ್ತಮವಾದ ಲಾಭ ಪಡೀತಾರೆ. ಹನುಮಾನ್ ಚಾಳೀಸನ್ನು ಪಠಿಸಿ, ಇಲ್ಲಿದ್ರೆ ಪಠಿಸ್ತಾ ಇರ್ತಕ್ಕಂಥದ್ದನ್ನು ಕೇಳಿ ನಿಮಗೆ ಶುಭಕರವಾಗಿರ್ತದೆ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಈ ರಿಯಲ್ ಎಸ್ಟೇಟ್ ಇರ್ತಾರೆ ನೋಡಿ, ಅವರಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಈ ಜೇನು ಸಾಕಾಣಿಕೆ, ಕುರು ಸಾಕಾಣಿಕೆ, ಮೇಕೆಗಳು ಸಾಕ್ತಕ್ಕಂಥವ್ರಿಗೆ ಅಶುಭಕರವಾದ ದಿನ. ಏನೋ ವಾತಾವರಣದಿಂದ ಅವರಿಗೆ ಜೇನು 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 ಹುಳುಗಳಲ್ಲಿ ತೊಂದರೆ ಕಾಣಿಸ್ತದೆ. ಕುರಿ ಮೇಕೆಗಳಿಗೆ ಏನೋ ಒಂಥರ ಅವು ಮೌನವಾಗಿರ್ತಕ್ಕಂಥದ್ದು ಅಥವಾ ಏನೋ ಸುಸ್ತಾಗಿರ್ದಂಗೆ ಕಾಣ್ತದೆ ಇವತ್ತು. ಏನೋ ಈ ಕಟ್ಟಡ ಕಾರ್ಮಿಕರಿಗೆ ಅವ್ರಿಗೂ ಸಹ ಈ ದಿನ ತ್ರಾಸದಾಯಕವಾದ ದಿನ ಇದೆ. ರೈತರಿಗೂ ಸಹ ಅಂಥದ್ದು ಶುಭಕರವಾಗಿರೋ ದಿನ ಇಲ್ಲ ಇವತ್ತು. ಈ ಬಿಲ್ಡಿಂಗ್ ಮೆಟೀರಿಯಲ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭಾಂಶ ಇದೆ. ಆಂಜನೇಯನ ದಂಡಕ ಪಾರಾಯಣ ಮಾಡಿ ಅಥವಾ ಕೇಳಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿ ನಮ್ಮ ಮಿಥುನ ರಾಶಿಗೆ ಬಂದಾಗ ಹಣಕಾಸು ಹೂಡಿಕೆ ಬಗ್ಗೆ ಚಿಂತೆ, ಉನ್ನತ ಶಿಕ್ಷಣ ಮಾಡುವವರಿಗೆ ಅತಿ ಶುಭಕರವಾದ ದಿನ. ಆಲೂಗಡ್ಡೆ, ಈರುಳ್ಳಿ ಬೆಳೆಗಾರರಿಗೆ ಸ್ವಲ್ಪ ತೊಂದರೆ. ಅದೇ ರೀತಿಯಲ್ಲಿ ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗೆ ಅಲ್ಪ ಲಾಭ, ದೇವಾಲಯ ದರ್ಶನ. ಈ ದಿನ ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವ್ರಿಗೆ ಉತ್ತಮವಾದ ಲಾಭ ಇರ್ತದೆ. ನೀವು ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಉದ್ಯೋಗ ಪ್ರಗತಿ, ರೈತರಿಗೆ ವ್ಯವಸಾಯದಲ್ಲಿ ಅಡೆತಡೆ ತೊಂದರೆ, ಕೂಲಿ ಕಾರ್ಮಿಕರಿಗೆ ಮಿಶ್ರ ಫಲ, ಸ್ವ ಉದ್ಯೋಗಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ, ವಿದ್ಯಾರ್ಥಿಗಳಲ್ಲಿ ಅಲ್ಪ ಪ್ರಗತಿ. ಈ ಟೈಲರ್ಸ್ಗೆ ಬಹಳ ಉತ್ತಮವಾದ ದಿನ ಇವತ್ತು. ನೀವು ಹನುಮನ್ನಾಮ ಸ್ಮರಣೆ ಮಾಡಿ. ಆರು ಅದೃಷ್ಟ ಸಂಖ್ಯೆ, ವಾಯು ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಸೆಲ್ಫ್ ಎಂಪ್ಲಾಯ್ಡ್ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾದ ದಿನ. ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಆಗ್ತದೆ, ಯಾಕಂದರೆ ಸೆಲ್ಫ್ ಎಂಪ್ಲಾಯೀಸ್ಗೆ. ಅದೇ ರೀತಿಯಲ್ಲಿ ಈ ಸರ್ಕಾರಿ ನೌಕರರಿಗೆ ಮಿಶ್ರ ಫಲ ಇರ್ತದೆ ಇವತ್ತು. ಅದೇ ರೀತಿಯಲ್ಲಿ ಅವರಿಗೆ ಏನೋ ವೈದ್ಯರಿಗೆ, ವೈದ್ಯ ಸಹಾಯಕರಿಗೆ ಶುಭಕರವಾದ ದಿನ. ರೈತರಿಗೆ ಮಾತ್ರ ಅಲ್ಪ ಫಲ ಇರ್ತದೆ. ಅಲ್ಲಿಂದ ಮುಂದಕ್ಕೆ ಬಂದು ದಿನಬಳಕೆ ವಸ್ತುಗಳು ಯಾರು ಮಾಡ್ತಾರೆ, ರಿಟೇಲ್ ಟ್ರೇಡರ್ಸು, ಅವರಿಗೆ ಒಳ್ಳೆಯ ಲಾಭ ಇರ್ತದೆ. ರಾಮನಾಮ ತಾರಕ ಮಂತ್ರವನ್ನು ಜಪಿಸಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಈ ಜೇನು, ರೇಷ್ಮೆ ಕೃಷಿ, ಈ ಮೇಕೆ ಕೋಳಿ ಸಾಕಾಣಿಕೆ ಅವರಿಗೆ ಈ ದಿನ ಸ್ವಲ್ಪ ನಷ್ಟಕರವಾದ ದಿನ ಆಗಿರ್ತದೆ, ತೊಂದರೆಗಳಿದೆ ಅವ್ರಿಗೆ. ನೀವು ವೈದ್ಯಕೀಯ ಸಲಹೆ ಪಡಿಬೇಕಾಗ್ತದೆ ಇವತ್ತು. ಕೃಷಿ ಕಾರ್ಮಿಕರಿಗೆ ಶುಭವಾದ ದಿನ. ಏನೋ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ, ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ಬಹಳ ಫಲಪ್ರದಾಯವಾಗಿರ್ತಕ್ಕಂಥ ದಿನ ಆಗಿರ್ತದೆ. ಈ ಬಿಲ್ಡಿಂಗ್ ಮೆಟೀರಿಯಲ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಉತ್ತಮ ಫಲ ಇರ್ತದೆ, ಬೇಡಿಕೆ ಇರ್ತದೆ. ಈ ಕಟ್ಟಡ ಸಲಕರಣೆಗಳೇನಿರ್ತದೆ ನೋಡಿ, ಸಿಮೆಂಟು, ಗ್ರಾನೈಟು, ಇಟ್ಟಿಗೆ ಮತ್ತು ಮರಳು, ಇಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತದೆ. ನೀವು ಆಂಜನೇಯನ ಅಷ್ಟೋತ್ತರ ಪಠಿಸಿ ಅಥವಾ ದೇವಾಲಯಕ್ಕೆ ಹೋಗಿ ಸಂಕಲ್ಪ ತೆಗೆದುಕೊಂಡು ಅಷ್ಟೋತ್ತರ ಮಾಡಿಸಿ ನಿಮ್ಮ ಹೆಸರಲ್ಲಿ, ಒಳ್ಳೆಯದಾಗ್ತದೆ ಆದ್ಮೇಲೆ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕೇಸರಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಹಣಕಾಸಿನ ಕೊರತೆ ತುಲಾರಾಶಿಯವರಿಗೆ ಇವತ್ತು. ಮಿತ್ರರಿಂದ ಸಹಾಯ, ಈ ಮಾವು ಬೆಳೆಗಾರರಿಗೆ ಉತ್ತಮ ಮಾರ್ಗದರ್ಶಿ, ರೈತರಿಗೆ ವ್ಯವಸಾಯವು ಸುಗಮವಾಗಿರ್ತದೆ. ಸ್ವ ಉದ್ಯೋಗಿಗಳಿಗೆ ಅಧಿಕ ಕೆಲಸ, ಹೆಚ್ಚು ಒತ್ತಡ ಇರ್ತದೆ. ಈ ಪ್ಲಂಬರ್ಗಳು, ಎಲೆಕ್ಟ್ರಿಷಿಯನ್ಸು ಇವರಿಗೆ ಒಳ್ಳೆಯ ಉದ್ಯೋಗ ಇರ್ತದೆ, ಕೆಲಸದಲ್ಲಿ ಪ್ರಗತಿ ಇರ್ತದೆ. ನೀವು ಶಿವನಾಮ ಸ್ಮರಣೆ ಮಾಡಿ ಒಳ್ಳೆಯದಾಗ್ತದೆ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಉದ್ಯೋಗದಲ್ಲಿ ಪ್ರಗತಿ, ಸಾರ್ವಜನಿಕ ಕ್ಷೇತ್ರದ ನೌಕರರಿಗೆ ಅಧಿಕ ಕೆಲಸದ ಹೊರೆ. ಅದೇ ರೀತಿಯಲ್ಲಿ ಎಲ್ಲ ರೀತಿಯ ವ್ಯವಸಾಯಗಾರರಿಗೆ ಶುಭಕರವಾದ ದಿನ. ಹೈನುಗಾರಿಕೆಯಲ್ಲಿ ಪ್ರಗತಿ, ಹೂವು, ಹಾಲು, ಹಣ್ಣು, ಮೊಸರು, ತರಕಾರಿ ಮಾರ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಗುರುಸ್ಮರಣೆ ಮಾಡಿ. ವಾಯು ದಿಕ್ಕು ನಿಮಗೆ ಅದೃಷ್ಟ ದಿಕ್ಕು, ಆರು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ ಆಗಿರ್ತದೆ. ಕೇಸರಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ಆದ್ಮೇಲೆ ಮುಂದುವರೆದಂಗೆ ಈ ಧನುಸ್ಸು ರಾಶಿಯವರಿಗೆ ಬಂದಾಗ ಈ ಧನುಸ್ಸು ರಾಶಿಯವರಿಗೆ ಔದ್ಯೋಗಿಕ ಪ್ರಗತಿ, ಉದ್ಯೋಗದಲ್ಲಿ ಅಲ್ಪ ವ್ಯತ್ಯಯ, ರೈತರಿಗೆ ಕಾರ್ಮಿಕರಿಗೆ ಅಧಿಕ ಕೆಲಸ, ಒತ್ತಡ ಜಾಸ್ತಿ ಇರ್ತದೆ ಇವತ್ತು. ಈ ಛಾಯಾಗ್ರಾಹಕರಿರ್ತಾರೆ ಅವರಿಗೆ ಒಳ್ಳೆ ಅವಕಾಶ ಸಿಕ್ಕತ್ತೆ ಇವತ್ತು. ಈ ಔಷಧಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ವ್ಯಾಪಾರ ಆಗುತ್ತೆ. ಆಂಜನೇಯ ಸ್ವಾಮಿನ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಮಕರ ರಾಶಿಗೆ ಬಂದಾಗ ಹೂವು ಹಣ್ಣು ಬೆಳೆಯೋರಿಗೆ ಶುಭ ದಿನ, ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಶುಭ ದಿನ. ಅದೇ ರೀತಿಯಲ್ಲಿ ಈ ಮೀನುಗಾರರಿಗೆ ಒಳ್ಳೆಯ ಪ್ರಗತಿ ಇರ್ತದೆ.
ಅದಲ್ಲದೆ ಈ ಕುರಿ ಮೇಕೆ ಮಾಡ್ತಕ್ಕಂಥವ್ರಿಗೆ ಆ ಪ್ರಾಣಿಗಳಲ್ಲಿ ಆರೋಗ್ಯ ವ್ಯತ್ಯಯ ಆಗ್ತದೆ, ಮತ್ತು ಚೇತರಿಕೆ ಆಗ್ತದೆ. ಈ ದಿನ ಕುರಿ ಕೋಳಿ ಮೇಕೆ ಮಾರ್ತಕ್ಕಂತಹ ಜ ರೈತರಿಗೆ ಶುಭಕರವಾದ ದಿನ. ಶಿವನಾಮ ಸ್ಮರಣೆ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಹಿಡಿದ ಕೆಲಸಗಳಲ್ಲಿ ತೊಂದರೆ, ಅಂದರೆ ಸ್ಟಾರ್ಟಿಂಗ್ ಟ್ರಬಲ್ ಇವತ್ತು ನಿಮಗೆಲ್ಲ ಕೆಲಸಗಳಲ್ಲೇನೋ. ಹಣಕಾಸಿನ ಒಳಹರಿವಿನಲ್ಲಿ ವ್ಯತ್ಯಯ, ಕಾರ್ಮಿಕರಿಗೆ ಕೆಲಸದ ಒತ್ತಡ, ತರಕಾರಿ ಹೂವು ಹಣ್ಣು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ಆಂಜನೇಯ ಸ್ವಾಮಿನ ಧ್ಯಾನ ಮಾಡ್ಕೊಳ್ಳಿ. ನಾಲ್ಕು ಅದೃಷ್ಟ ಸಂಖ್ಯೆ ಏನಿರುತ್ತೆ, ಅದೃಷ್ಟ ದಿಕ್ಕು ಕೇಸರಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಆರ್ಥಿಕ ಪರಿಸ್ಥಿತಿಯ ಸುಧಾರಣೆ, ಸರಕಾರಿ ನೌಕರರಿಗೆ ಅಧಿಕ ಕೆಲಸದ ಒತ್ತಡ, ವೈದ್ಯರಿಗೆ ವೈದ್ಯ ಸಹಾಯಕರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಯಾವುದೇ ರೀತಿ ವೈದ್ಯರಾಗಿರಲಿ, ಪಶು ವೈದ್ಯರಾಗಿರಲಿ, ಅವರು ಅಲೋಪತಿಕ್ಕು ಆಯುರ್ವೇದಿಕ್ಕು ಯುನಾನಿ ಯಾವುದೇ ರೀತಿ ವೈದ್ಯರಾಗಿರಲಿ, ಅವರಿಗೆ ಈ ದಿನ ಒಳ್ಳೆಯ ಪ್ರಾಕ್ಟೀಸ್ ಇರ್ತದೆ. ನೀವು ಸತ್ಯಸಾಯಿ ಸ್ಮರಣೆ ಮಾಡಿ, ಸಾಯಿ ಈಶ್ವರ ವಿದ್ಮಹೇ ಸತ್ಯದೇವಾಗಿದಮೆ ತನ್ನ ಸರ್ವ ಪ್ರಚೋದಯಾತ್ ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಆತ್ಮೀಯರೇ, ಇದು ಈ ದಿನದ ದ್ವಾದಶ ರಾಶಿಗಳ ದಿನಭವಿಷ್ಯ ಆಗಿರ್ತದೆ. ಆತ್ಮೀಯರೇ, ಈ ಹನುಮದ್ ವ್ರತದ ದಿನ ತಮಗೆಲ್ಲ ಹನುಮಂತನ ಒಂದು ದಿವ್ಯ ಅನುಗ್ರಹದಿಂದ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ದಿನದ ಕಾರ್ಯಕ್ರಮವನ್ನು ಬರ್ತಸ್ಟ್ ಮಾಡ್ತಾ ಇದ್ದೀವಿ. ಆತ್ಮೀಯರೇ, ನಮ್ಮ ಒಂದು ಈ ಚಾನಲ್ಗೆ ತಾವೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕಳಕಳಿಯಾಗಿ ಮನವಿ ಮಾಡುತ್ತಾ ಈ ಕಾರ್ಯಕ್ರಮ ಮುಗಿಸುತ್ತಿದ್ದೇವೆ. ಜೈ ಶ್ರೀರಾಮ್.